ಹಾಯ್, ಹಲೋ, ನಮಸ್ತೆ. ABC news karnatakaಕ್ಕೆ ಸ್ವಾಗತ. ಮತ್ತೊಂದು ವಿಶೇಷವಾದ ಕಾರ್ಯಕ್ರಮದಲ್ಲಿ ನನ್ನೊಟ್ಟಿಗೆ ಇವತ್ತು ಧೀರಾ ಸಾಮ್ರಾಟ್ ಈ ಚಿತ್ರದ ನಾಯಕ ನಟ rakesh biradar ಅವರೊಟ್ಟಿಗೆ ಒಂದು ಸಣ್ಣ ಸಂದರ್ಶನ ಮಾಡೋಣ ಅಂತ. ಸರ್ ನಮಸ್ತೆ, ಹೇಗಿದ್ದೀರಿ?
ನಮಸ್ಕಾರ ಸರ್. ಚೆನ್ನಾಗಿದ್ದೀನಿ ಸರ್, ನೀವು ಹೇಗಿದ್ದೀರಾ?
Fine fine, thank you. So Dheera Samrat 16ನೇ ತಾರೀಕು ರಿಲೀಸ್ ಆಗ್ತಾ ಇದೆ ನಿಮ್ ಸಿನಿಮಾ.
Yes sir.
Heroine ಬಂದು ಡಿಸ್ಟರ್ಬ್ ಮಾಡ್ತಾ ಇದಾರೆ. ಸೊ ಹೇಳಿ ಸರ್, 16ನೇ ತಾರೀಕು ಸಿನಿಮಾ ಬರ್ತಾ ಇದೆ ಧೀರಾ ಸಾಮ್ರಾಟ್, ಅದ್ರ ಬಗ್ಗೆ ಹೇಳೋದಾದ್ರೆ ನಿಮ್ಮ ಅನುಭವ.
Yes sir. ಸರ್, ಧೀರಾ ಸಾಮ್ರಾಟು ಸೊ ನನ್ನ ಲೈಫಲ್ಲಿ ಇದೊಂದು ಟರ್ನಿಂಗ್ ಸರ್. ಮೊದಲು ಒಂದು ಸಿನಿಮಾ ಮಾಡಿದ್ದೆ ಸಪ್ಲಿಮೆಂಟ್ರಿ ಅಂತ ಸರ್. ಅದೊಂಥರ ಕತೆ. ಸಪ್ಲಿಮೆಂಟ್ರಿ ಅಂದ್ರೆ ಗೊತ್ತಲ್ಲ ಸರ್, ಸಪ್ಲಿಮೆಂಟ್ರಿ ಅಂದ್ರೆ ಏನು? So one more chance. So ಆ ಸಿನಿಮಾನೂ ಹಾಗೆ ಸರ್, ಲೈಫಲ್ಲಿ ಮನುಷ್ಯನ ಒಂದು ಚಾನ್ಸ್ ಸಿಗ್ಬೇಕು, ಅದೊಂಥರ ಕತೆ. ಆದ್ರೆ ಸೊ ಧೀರ ಸಾಮ್ರಾಟ್ ನೋಡಿ, ಆ ವಾಯ್ಸ್ ಅಲ್ಲೇ ಇದೆ ಸರ್, ಧೀರ ಸಾಮ್ರಾಟ್ ಅಂತ.
ಹೇಳ್ಬೇಕಾದ್ರೆ ನೀವು ಉಚ್ಚಾರಣೆ ಸ್ವಲ್ಪ ಸ್ಟ್ರಾಂಗ್ ಆಗಿ ಹೇಳ್ಬೇಕು.
ಸೊ ಸ್ಟ್ರಾಂಗ್ ಏನೋ ಒಂದು ಎನರ್ಜಿ ಕೊಡೋದು ಸರ್. ಸೊ ತುಂಬಾ ವಿಶೇಷವಾಗಿದೆ ನನ್ನ ಒಂದು ಕೆರಿಯರ್ಗೆ ಇದು ಒಂದು ಕ್ಯಾರೆಕ್ಟರ್. ಈ ಒಂದು ಸಿನಿಮಾ ತುಂಬಾ ವಿಶೇಷವಾಗಿದೆ ಸರ್, ತುಂಬಾ ಚೆನ್ನಾಗಿ ಬಂದಿದೆ. ನಮ್ಮ ಕನಸು ಕಷ್ಟಪಟ್ಟು ಇಷ್ಟಪಟ್ಟು ಮಾಡಿದೀವಿ ಸರ್ ಸಿನಿಮಾನ. ನಮ್ಮ ಡೈರೆಕ್ಟರ್ ಪವನ್ ಕುಮಾರ್ ಸರ್ ಅದ್ರಾಗ್ಲಿ, ಗುರು ಬಂಡಿ ಸರ್ ಪ್ರೊಡ್ಯೂಸರ್ ಆಗಲಿ, ಸುಮಾರು ಕಷ್ಟಪಟ್ಟಿದೆ ಸರ್. ಸೊ ಸಿನಿಮಾ ಅಂದಮೇಲೆ ಏಳು ಬೀಳುಗಳು ಇದ್ದಿದೆ ಸರ್ ಸಹಜ.
ಎಕ್ಸಾಕ್ಟ್.
ಸೊ ಈ ಸಿನಿಮಾನ ಒಂದು ಮಗು ಈಗ ಹೆಂಗೆ ತಂದೆ ಅಂದ್ರೆ ತಾಯಿ ಮಗುನ ಜನ್ಮ ಕೊಟ್ಟ ತಕ್ಷಣನೇ ಆ ಮಗು ನೋಡಿ ಎಷ್ಟು ಖುಷಿ ಪಡ್ತಾರೋ ಸರ್, ಈ ಸಿನಿಮಾ ರಿಲೀಸ್ ಆಗೋದು ನಮ್ಗೆ ಅಷ್ಟು ಖುಷಿ ಇದೆ ಸರ್. ಯಾಕಂದ್ರೆ ಈಗ ಇದೇ ತಿಂಗಳು ನನ್ನ ವೈಫ್ದು ಡೆಲಿವರಿ ಇರೋದು sir.
Congratulation, ಒಳ್ಳೇದಾಗ್ಲಿ, ಆರೋಗ್ಯವಾಗಿ ಮಗು ಹುಟ್ಲಿ, ಚೆನ್ನಾಗಿ ನೋಡ್ಕೊಳ್ಳಿ.
Thank you sir. Thank you sir. Thank you sir. ಆ ಮಗುನ ನೋಡಕ್ ನಾನು ಎಷ್ಟು ಕಾದ್ರಿಂದ ಕಾದಿದ್ದೀನಿ ಸರ್, ಎಷ್ಟು ಖುಷಿ ಇದೆ. ಸೊ ಈ ಸಿನಿಮಾನು ನಂಗೆ ಅಷ್ಟೇ ಖುಷಿ ಇದೆ ಸರ್, ಅಷ್ಟೇ ವೇಟ್ ಮಾಡ್ತಾ ಇದ್ದೀನಿ ಸರ್ ನಾನು.
ಒಳ್ಳೇದಾಗ್ಲಿ ಸರ್.
Thank you sir.
ಹಾಗಿದ್ರೆ rakesh ಹೀರೋ ಆಗ್ಬೇಕು ಅಂತ ಬಂದಿದ್ದ ಇಲ್ವಾ ಹಾಗಿದ್ದ?
ಇಲ್ಲ ಸರ್, ಹೀರೋ ಆಗ್ಬೇಕಂತ ಏನ್ ಬಂದಿರ್ಲಿಲ್ಲ ಸರ್. ಒಬ್ಬ ಒಳ್ಳೆ ಕಲಾವಿದ ಆಗ್ಬೇಕನ್ನೋ ಆಸೆ ಇತ್ತು ಸರ್ ನಂಗೆ ಅಷ್ಟೇ.
Good answer, good answer.
So ನಂಗೆ ಹೀರೋ ಆಗ್ಬೇಕು ಅಲ್ಲ, ಕಲಾವಿದ ಸರ್. ಈಗ ಒಂದು ಕಲ್ಲು ಅದನ್ನ ಶಿಲ್ಪಿ ಕೆತ್ತಿದ್ರೆ, ಸೊ ಕಲ್ಲು ಕಲ್ಲಾಗಿದ್ರೆ ಕಲ್ಲಾಗೆ ಇರುತ್ತೆ. ಯಾವಾಗ ಆ ಶಿಲ್ಪಿನ ಕೆತ್ತತಾನೋ ಅದೊಂದು ಮೂರ್ತಿ ವಿಗ್ರಹವಾಗುತ್ತೆ. ಸೊ ವಿಗ್ರಹ ಆದಾಗ ಅದು ಯಾವ ಶೇಪ್ ಆದ್ರೂ ನೀವು ಕೊಡ್ಬೋದು ಸರ್ ಒಬ್ಬ ಶಿಲ್ಪಿ. ಸೊ ಅದೇ ಸರ್ ನಾನೊಬ್ಬ ಕಲಾವಿದ ಆದ್ರೆ ಸೊ ಎಲ್ಲಾ ತರ ಪಾತ್ರಗಳು ನಾನು ಪ್ಲೇ ಮಾಡ್ಬೋದು ಸರ್. ಈ ಹೀರೋನೇ ಆದೆ ಅಥವಾ ಕಾಮಿಡಿನೇ ಆದಾಗ ಆ ಒಂದು ಕ್ಯಾರೆಕ್ಟರ್ನ ಪ್ಲೇ ಮಾಡ್ಬೇಕಾಗುತ್ತೆ. ಸೊ ನಂಗೆ ಆ ತರ ಸರ್ ಎಲ್ಲಾ ತರ ಕ್ಯಾರೆಕ್ಟರ್ ಪ್ಲೇ ಮಾಡಕ್ ನಂಗೆ ತುಂಬಾ ಇಷ್ಟ ಇದೆ ಸರ್. ಸೊ ಒಂದೇ ಕ್ಯಾರೆಕ್ಟರ್ ಅಲ್ಲಿ ಇರಬಾರ್ದು. ಸೊ ಹೀರೋ ಸಿಕ್ಕರೆ ಸರ್ ಖಂಡಿತ ಅದನ್ನು ಕೂಡ ಮಾಡ್ತಾ ಇರ್ತೀನಿ, ಬಟ್ ಅದರಲ್ಲೂ ಡಿಫ್ರೆಂಟ್ ಡಿಫ್ರೆಂಟ್ ಕ್ಯಾರೆಕ್ಟರ್ ಇರುತ್ತೆ ಸರ್. ಒಂದೇ ತರ ಬರೀ ಹೀರೋಯಿಸಮ್ ಬರೀ ಮಾಸ್ ಆಗಿರ್ಬೇಕು ಅಂತಲ್ಲ ಸರ್, ಎಮೋಷನಲ್ ಇರಬೇಕು, ಎಂಟರ್ಟೈನ್ಮೆಂಟ್ ಇರಬೇಕು, ಒಬ್ಬ ಕಾಮಿಡಿ ಇರ್ಬೇಕು. ಸೊ ಎಲ್ಲಾ ತರ ಕ್ಯಾರೆಕ್ಟರ್ ಪ್ಲೇ ಮಾಡಕ್ ಇಷ್ಟ ಇದೆ ಸರ್. ಬಟ್ ಸಿನಿಮಾ ಇಂಡಸ್ಟ್ರಿ ಬರ್ಬೇಕಾದ್ರೆ ಒಂದು ಜರ್ನಿನೇ ಬೇರೆ ಸರ್. ನಾನು ಯಾವತ್ತೂ ಅನ್ಕೊಂಡಿಲ್ಲ ಸರ್ ಸಿನಿಮಾ ಬರ್ತೀನಿ ಅಂತ. ನಿಜ ಹೇಳ್ಬೇಕು ಅಂತಂದ್ರೆ ನಂಗೆ ನಾನು first of all Prajwal Devaraj sir ಅವರು ದೊಡ್ಡ ಅಭಿಮಾನಿ ಸರ್.
ಮೊನ್ನೆ ಅವರೇ ಬಂದು ನಿಮ್ಮ ಟ್ರೈಲರ್ ಕೂಡ ರಿಲೀಸ್ ಮಾಡ್ಕೊಡ್ತಾರೆ.
ಆ ಲಾಂಚ್ ಮಾಡ್ಕೊಟ್ರು. ನನ್ನ ಫಸ್ಟ್ ಸಿನಿಮಾದು ದೇವರಾಜ್ ಸರ್ ಅವರು ಟ್ರೈಲರ್ ಲಾಂಚ್ ಮಾಡ್ಕೊಟ್ಟಿದ್ರು. ಈಗ ಎರಡನೇ ಸಿನಿಮಾ ಪ್ರಜ್ವಲ್ ಸರ್ ಅವರು ಲಾಂಚ್ ಮಾಡ್ಕೊಟ್ಟಿದ್ದಾರೆ. ಒಬ್ಬ ಅಭಿಮಾನಿ ಇನ್ನೇನು ಇರ್ಬೇಕು ಸರ್, ಅದಕ್ಕಿಂತ ಖುಷಿ ವಿಚಾರ.
ಓಕೆ.
ಸೊ ನಾವು ಅವ್ರನ್ನು ನೋಡ್ಕೊಂಡ್ ಬಂದಿದ್ವಿ ಸರ್ ಅವಾಗ. ಮತ್ತೆ ಇದಕ್ಕೆ ನಮ್ಮ ಮೇನ್ ಆಗಿ ಧ್ರುವ ಸರ್ಜಾ ಸರ್ ಅವರು ಒಂದು ಸಾಂಗ್ ಲಾಂಚ್ ಮಾಡ್ಕೊಟ್ಟಿದ್ರು ಸರ್, ಅದನ್ನು ಒಂದು ಖುಷಿ ಇದೆ.
ಹ್ಮ್ ಹ್ಮ್ ಹ್ಮ್
ಫಸ್ಟ್ ಮೂವಿದು ಪೋಸ್ಟರ್ ಕೂಡ ಧ್ರುವ ಸರ್ಜಾ ಲಾಂಚ್ ಮಾಡ್ಕೊಟ್ರಿ ಸಪ್ಲಿಮೆಂಟರಿ. ಈಗ ಸೆಕೆಂಡ್ ಸಿನಿಮಾ ಸಾಂಗ್ ಕೂಡ ಧ್ರುವ ಸರ್ಜಾ ಸರ್ ಲಾಂಚ್ ಮಾಡ್ಕೊಟ್ಟಿದ್ದಾರೆ. ನನ್ನ ಜರ್ನಿ ಹೇಗೆ ಸರ್, ನನ್ನ ಸಿನಿಮಾ ಮಾಡ್ಬೇಕಂತ ನಂಗೆ ಇರ್ಲಿಲ್ಲ ಸರ್. ಸ್ಕೂಲಲ್ಲಿ ಇದ್ದಾಗೆಲ್ಲ ಸುಮ್ಮನೆ ಡ್ಯಾನ್ಸು, ಆಕ್ಟಿಂಗು, ಚಿಕ್ಕ ಪುಟ್ಟ ಡ್ರಾಮಾಗಳೆಲ್ಲ ಮಾಡ್ಕೊಂಡ್ ಬರ್ತಿದ್ದೆ. ಸಿನಿಮಾ ಯಾವತ್ತೂ ಮಾಡ್ಬೇಕು ಸೊ ಆಸೆ ಇರ್ಲಿಲ್ಲ. ಯಾವಾಗ ನಾನು ಬೆಂಗಳೂರು ಬಂದೆ ಸರ್, ನಮ್ಮ ತಂದೆಯವರು BMTCಲಿ ಡ್ರೈವರ್ ಸರ್. ಸೊ ಬೆಂಗಳೂರು ಬಂದಾಗ ನಂಗೊಂದು ಆಸೆ ಇತ್ತು ಸರ್. ಯಾಕಂದ್ರೆ ನನ್ನ ತಂದೆಯವ್ರಿಗೆ ಇರುತ್ತಲ್ಲ ಸರ್, ಡ್ರೈವರ್ ಆದಾಗ ಯಾರು ಅಷ್ಟೊಂದು ಮರ್ಯಾದೆ ಕೊಡಲ್ಲ, ಏ ಅವ್ರೇನ್ ಬಿಡು, ಯಾ ಡ್ರೈವರು ಹಂಗೆ ಹಿಂಗೆ. ಈ ನಮ್ಮ ತಂದೆ ವಯಸ್ಸು ಅವರು ಏನು ಲೈಫಲ್ಲಿ ಅಚೀವ್ಮೆಂಟ್ ಮಾಡೋದಂದ್ರೆ ಅವರು ಏನಾಗಲ್ಲ, ಯಾಕಂದ್ರೆ ಮಕ್ಕಳನ್ನೇ ಸಾಕೊಂಡು ಮಕ್ಕಳನ್ನೇ ಬೆಳೆಸ್ಕೋಬೇಕು, ಅದೇ ಕಾನ್ಸಂಟ್ರೇಷನ್ ಅವ್ರು ಇರ್ತಾರೆ.
ಹ್ಮ್ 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 ಹ್ಮ್
ನಾನೊಂದು ಅನ್ಕೊಂಡೆ, ನಾನಂತೂ ಅವ್ರಂತೂ ಏನು ಮಾಡೋಕ್ಕಾಗಲ್ಲ, ಅಟ್ಲೀಸ್ಟ್ ನಾನು ಏನಾದ್ರು ಮಾಡಿದ್ರೆ ಒಂದು ಸ್ವಲ್ಪ ಆದ್ರೆ ಹೆಸರು ಬರುತ್ತೆ, ನನ್ನಿಂದ ಅವ್ರಿಗೊಂದು ಖುಷಿ ಸಿಗುತ್ತೆ, ಸಮಾಜದಲ್ಲಿ ನೋಡೋರು ಒಂದ್ ಮಟ್ಟಿಗೆ ಅವ್ರನ್ನು ನೋಡ್ತಾರೆ ಅನ್ನೋ ಒಂದು ಯೋಚನೆ ಮಾಡಿದೆ ಸರ್. ಅವಾಗ ನಾನೊಂದು ಕಂಪ್ನಿಯಲ್ಲಿ ಕೆಲಸ ಮಾಡ್ತಿದ್ದೆ. ಕೆಲಸನ ಬಿಟ್ಬಿಟ್ಟು ನಾನು ಸಿನಿಮಾ ಇಂಡಸ್ಟ್ರಿ ಹೋಗ್ಬೇಕು ಅಂತ ಮೆಂಟಲಿ ಫಿಕ್ಸ್ ಅದೆ. ಸೊ ಗೊತ್ತಿಲ್ಲ ಸರ್ ಏನಾಗಬೇಕು ಅಂತ ಗೊತ್ತಿಲ್ಲ. ಸೊ ಸಿನಿಮಾ ಇಂಡಸ್ಟ್ರಿ ಹೋಗ್ಬೇಕು ಒಂದು ಯೋಚನೆ ಮಾಡಿ, ಸಿನಿಮಾ ಇಂಡಸ್ಟ್ರಿಗೆ ಹೋದ್ರೆ ಕ್ಯಾಮ್ರಾ ಹಿಂದೆ ಕೆಲಸ ಮಾಡೋಣ, ಕ್ಯಾಮ್ರಾ ಮುಂದೆ ಕೆಲಸ ಮಾಡೋಣ. ಕ್ಯಾಮ್ರಾ ಹಿಂದೆ ಕೆಲಸ ಮಾಡಿದ್ರೆ ಸೊ ಜನಗಳಿಗೆ ಗೊತ್ತಾಗಲ್ಲ ನಾನು ಯಾರು ಅಂತ. ಸೊ ಅಲ್ಲಿ ನಮ್ಮ ತಂದೆ ತಾಯಿಯವರಿಗೆ ಅವ್ರಿಗೂ ಗೊತ್ತಿದೆಯಲ್ಲ ಇವ್ರ ತಂದೆ ತಾಯಿ ಅಂತ.
ಹ್ಮ್ ಹ್ಮ್
ಸೊ ಕ್ಯಾಮ್ರಾ ಮುಂದೆ ಕೆಲಸ ಮಾಡಿದ್ರೆ ಹೆಂಗಿರುತ್ತೆ ಅನ್ಕೊಡಿ ಸರ್. ಸೊ ಕ್ಯಾಮ್ರಾ ಮುಂದೆ ಕೆಲಸ ಮಾಡ್ಬೇಕಂತ ಯೋಚನೆ ಮಾಡಿ ಒಬ್ಬ ಕಲಾವಿದ ಆಗೋಣ, ಏನಾಗ್ತಾನೆ ಒಬ್ಬ ಒಳ್ಳೆ ಕಲಾವಿದ ಆಗ್ಬೇಕಂತ ಅವತ್ತು ಮೆಂಟಲಿ ಫಿಕ್ಸ್ ಆಗಿ ಸರ್. ಮೆಂಟಲಿ ಫಿಕ್ಸ್ ಆಗಿ ನಾನು ಸಿನಿಮಾ ಇಂಡಸ್ಟ್ರಿಲಿ ಓಡಾಡೋಕ್ಕೆ ಎಲ್ಲ ಕಡೆ ಬಂದು ಅವಾಗ ಸುಮಾರು ಒಂದು 20 ವರ್ಷದಿಂದ ಸರ್ ಗಾಂಧಿನಗರದಲ್ಲಿ ಸುಮಾರು ಆಫೀಸ್ಗಳಿತ್ತು ಸರ್ ಅವಾಗ. ಈ ನಾನು ಇಂಡಸ್ಟ್ರಿಗೆ ಒಂದು 2014-15ರಲ್ಲಿ ಬಂದಾಗ ಸರ್ ಗಾಂಧಿನಗರದಲ್ಲಿ ಅಷ್ಟೊಂದು ಆಫೀಸ್ಗಳೆಲ್ಲ, ಎಲ್ಲ ಬನಶಂಕರಿ, ನಾಗರಬಾವಿ ಎಲ್ಲ ಕಡೆ ನಮ್ಗೆ ಗೊತ್ತಿಲ್ಲ ಸರ್. ನಮ್ಗೆ ಯಾರೋ ಹೇಳಿದ್ರು, ಇಲ್ಲ ನೀವು ಗಾಂಧಿನಗರಕ್ಕೆ ಹೋಗಿ ಮೋತಿಲಾಲ್ ಲಾಡ್ಜ್ ಇದೆಯಲ್ಲ ಅಲ್ಲೆಲ್ಲ ಡೈರೆಕ್ಟರ್ ಪ್ರೊಡ್ಯೂಸರ್ ಬರ್ತಾರೆ, ಅಲ್ಲಿ ಹೋಗಿ ಕೂತ್ಕೊಳ್ಳಿ ನಿಮ್ಗೆ ಸಿಗ್ತಾರೆ. ನಾನು 6 ತಿಂಗಳು ಸರ್ ಹೋಗ್ತಿದ್ದೆ, ಕೂತ್ಕೋತಿದ್ದೆ, ಬರ್ತಾರೆ ಬರ್ತಾರೆ ಬರ್ತಾರೆ, ಒಬ್ರು ಬರಕ್ ರೆಡಿ ಇಲ್ಲ. ಏನ್ ಮಾಡೋದು, ನಮ್ಮ ಮನೇಲಿ ಬೈಯಕ್ ಶುರು ಮಾಡೋದು ಸರ್.
ಹಾ, ಇದ್ದಿದ್ ಕೆಲ್ಸ ಬಿಟ್ಟು ಸಿನಿಮಾಗ್ ಬಂದು ಟೈಮ್ ವೇಸ್ಟ್ ಮಾಡ.
ಯಾಕೆ ಈ ಸರ್ ಎಲ್ಲ ತಂದೆ ತಂದ್ರೆ ಮಗ ಎಲ್ಲಿ ಸಿನಿಮಾ ಅನ್ಕೊಂಡು ಹಾಳಾಗ್ ಹೋಗ್ತಾನೆ ಅನ್ನೋದು ಅವ್ರದ್ದು ಯೋಚನೆ ಸರ್. ಯಾಕಂದ್ರೆ ಅವರು ತಪ್ಪಲ್ಲ, ಮಗ ಸೆಟ್ಲ್ ಆಗ್ಬೇಕು ಅನ್ನೋ ಒಂದು ಇರುತ್ತೆ. ನಂಗೆ ಇಲ್ಲ ಈ ತರ ಮಾಡ್ಬೇಕು ಅಂತ ಅವಾಗ ಮಾಡಿದಾಗ ನಾನು ಕೆಲ್ಸನೂ ಬಿಟ್ಟೆ ಸರ್. ಮನೇಲಿ ಗೊತ್ತಲ್ಲ ಸರ್, ತಂದೆ ತಾಯಿಗೂ ಬೈಯಕ್ ಶುರು ಮಾಡಿದ್ರು. ನಮ್ಮಮ್ಮ ಅಷ್ಟೊಂದು ಬೈತಿ, ನಮ್ಮ ತಂದೆ ಬೈಯಕ್ ಶುರು, ನಮ್ಮ ಉತ್ತರ ಕನ್ನಡ ಭಾಷೆಯಲ್ಲಿ ಅವ್ರ ಭಾಷೆ ಬೈಯಕ್ ಶುರು ಮಾಡಿದ್ರು. ಇನ್ನೇನ್ ಮಾಡಂತ ಒಂದ್ ದಿವಸದ ಎಲ್ಲ ಬಿಟ್ಟು ನಾನು ಮನೆ ಬಿಟ್ಟು ಹೋದೆ ಸರ್. ಬೇಡ ಬೇಡ ನಂಗೆ ಈ ಮನೇಲಿ ಇದ್ರೆ ಬೈಸ್ಕೋಬೇಕಲ್ವಾ, ಏ ಕೂತ್ಕೊಂಡು ನಾಯಿ ತರ ಅನ್ನ ತಿಂತೀಯ, ಹಂಗ್ ತಿಂತೀಯ ಹಿಂಗ್ ತಿಂತೀಯ ಅನ್ಸ್ಕೊಳಕ್ ನಂಗೆ ಆಗ್ತಿರ್ಲಿಲ್ಲ. ಮನೆ ಬಿಟ್ಟು ಹೋದೆ. ನಮ್ಮ ಫ್ರೆಂಡ್ ಒಬ್ಬ ರೂಮ್ ಇದ್ದೆ ಸರ್, ಗುಲ್ಬರ್ಗ ನನ್ನ ಫ್ರೆಂಡ್ ಅಕ್ಷಯ್ ಅಂತ. ಸೊ ಅವನ ಜೊತೆನೆ ನಾನು ಕರೆದ ನನ್ನ ರೂಮಲ್ಲಿ ಇರೋ ಅಂತ. ಅವನ ಜೊತೆ ರೂಮಲ್ಲಿದ್ದು ಸ್ವಲ್ಪ ದಿವಸ ಅಲ್ಲಿ ಇಲ್ಲಿ ಓಡಾಡ್ಕೊಂಡು ಹೆಂಗ್ ಮಾಡ್ಬೇಕು ಏನ್ ಮಾಡ್ಬೇಕು ಸುಮ್ಮನೆ ಸರ್. ನಾನು ಹೆಂಗೆ ಇಂಡಸ್ಟ್ರಿ ಪರಿಚಯ ಮಾಡ್ಕೊಂಡು ಸರ್, ಫೇಸ್ಬುಕ್ ಅಲ್ಲಿ ಹೋಗೋದು, ವರ್ಕ್ ಇನ್ ಫಿಲಿಂ ಇಂಡಸ್ಟ್ರಿ ಅಂತ ಯಾರು ಬರ್ತಾರೆ ಸರ್, ಅವ್ರಿಗೆಲ್ಲ ರಿಕ್ವೆಸ್ಟ್ ಕಳ್ಸೋದು ಸರ್, ಒಂದು ಅವಕಾಶ ಇದ್ರೆ ಕೊಡಿ ಸರ್ ನನಗೆ ಒಂದು ಇದೇ ಮೆಸೇಜ್ ಹಾಕೋದು ಸರ್. ಇವತ್ತಿಗೂ ಸರ್ ದರ್ಶನ್ ಸರ್ ಅವ್ರು ನೋಡ್ತಾರೆ ಇಲ್ಲ ಮೆಸೇಜ್ sir, Darshan sir, Prajwal sir, Dhruva Sarja sir ಎಲ್ಲರಿಗೂ ಅವ್ರ ಫೇಸ್ಬುಕ್ ಐಡಿಲಿ ಸರ್ ಒಂದು ಅವಕಾಶ ಇದ್ರೆ ಕೊಡಿ, ಒಂದು ಇವತ್ತಿಗೂ ಮೆಸೇಜ್ಗಳಿವೆ ನನ್ನ ಹತ್ರ. ಅವ್ರಿಗೆ ಮೆಸೇಜ್ ಮಾಡಿದೀವಿ ಫೇಸ್ಬುಕ್ ಅಲ್ಲಿ ಸರ್.
ಹ್ಮ್ ಹ್ಮ್ ಹ್ಮ್
ಸೊ ಯಾರು ರಿಪ್ಲೈ ಮಾಡ್ತಿಲ್ಲ, ಯಾಕಂದ್ರೆ ಸರ್ ಎಲ್ಲಿ ಮೆಸೇಜ್ ನಮ್ಗೆ ನೋಡ್ತಾರೆ.
ಹೌದು ಹೌದು ಹೌದು.
ಸೊ ಹಂಗ ಆ ಟೈಮಲ್ಲಿ ಅನ್ಸಿದೆ ಸುಚೇತನ್ ಸರ್ ಅಂತ ಒಬ್ರಿದ್ದಾರೆ. ಸೊ ಈಗ ಸರಿಗಮಪದಲ್ಲಿ ಅವರು ಜುಲಿ ಮೆಂಬರ್ ಸರ್, ಅವರು ರಿಪ್ಲೈ ಮಾಡೋದು ಸರ್. ಸೊ ಈ ನಂಬರ್ ಅವ್ರ ನಂಬರ್ ಕೊಟ್ಟು ನಂಗೆ ಕಾಲ್ ಮಾಡಂತ ಕಾಲ್ ಮಾಡೋದು ಸರ್. ಕಾಲ್ ಮಾಡಿದಾಗ ಇಲ್ಲ ನಾನು ಮಲ್ಲೇಶ್ವರಂ ಕಾಫಿ ಡೇಲಿ ಸಿಗ್ತೀನಿ ಬನ್ನಿ ಅಂದರು. ಸೊ ನಂಗೆ ಕಾಫಿ ಡೇ ಮಲ್ಲೇಶ್ವರಂ ಅಂದರೆ ನಾನು ಇದ್ದಿದ್ದು ಜಾಲಹಳ್ಳಿ ಕ್ರಾಸ್ ಆ ಕಡೆ ಸರ್. ಅಲ್ಲಿಂದ ಮಲ್ಲೇಶ್ವರಂ ಬರೋಕೆ ನನ್ನ ಹತ್ರ ದುಡ್ಡಿಲ್ಲ. ಯೋಚನೆ ಮಾಡ್ತೀನಿ ಹೆಂಗೆ ಹೋಗೋಣ ಅಂತ.
ಹ್ಮ್.
ನಮ್ಮ ಫ್ರೆಂಡ್ ಹತ್ರ ಯಾಕೆ ಇದ್ದಿದ್ದೆ ಅವನ ಮನೇಲೇ ಸರ್, ನಾನು ಫ್ರೀಯಾಗಿ ಅವನ ಮನೇಲಿ ಇದ್ದೀನಿ, ಅವನ ಮನೇಲಿ ಕಾಸು ಟೈಮಲ್ಲಿ ಊಟ ಸರ್.
ಅವನ್ ಕಡೆ ಕಾಸು ಕೇಳಂಗಿಲ್ಲ ಈಗ.
ಎಲ್ಲಿ ಅಂದ್ರೆ ಅವ್ರ ರೂಮಲ್ಲಿ ಇರೋರ್ಗು ಸರ್ ನಾನು ಬೇಗಾದ್ರೆ ತಿಂಡಿ ಮಾಡ್ಬೇಕು ಅಂತ 11 ಗಂಟೆ ಆದ್ಮೇಲೆ ಎದ್ದೇಳ್ತಿದ್ದೆ. 11 ಗಂಟೆ ಆಗಿ ಎದ್ದು ಆರಾಮಾಗಿ ಕೂತು 1 ಗಂಟೆ 2 ಗಂಟೆ ಊಟ ಮಾಡಿದ್ರೆ ಬೆಳಿಗ್ಗೆ ತಿಂಡಿ ರಾತ್ರಿ ಊಟ ಸರ್ ಮಧ್ಯಾಹ್ನ ಮುಗಿಸ್ಬಿಡ್ತಿದ್ದೆ. ಯಾಕಂದ್ರೆ ಒಬ್ಬರ ಮನೇಲಿ ಇದ್ದಂಗೆ ಹೆಂಗ್ ಮಾಡೋದು ಅಂತ ಯೋಚನೆ ಸರ್. ಅವಾಗ ಅವ್ನು ಹೆಂಗ್ ಕೇಳೋದು ಅಂತ ನಾನು ಮಾಡಿದೆ, ಆ ಜಾಲಹಳ್ಳಿ ಕ್ರಾಸ್ ಆ ಕಡೆಯಿಂದ ಮಲ್ಲೇಶ್ವರಂ ನಡ್ಕೊಂಡ್ ಬಂದೆ ಸರ್. ನಾನು ನಡ್ಕೊಂಡ್ ಬಂದಾಗ ಕಾಫಿ ಡೇಲಿ ಕೂತ್ಕೊಂಡೆ, ಕಾಫಿ ಡೇಲಿ ಹೊರಗಡೆ ನಿಂತ್ಕೊಂಡೆ.
ಅಯ್ಯೋ.
ಅಯ್ಯೋ ಇವ್ರು ಬಂದ್ರು, ಇವ್ರು ಬಂದ್ರೆ ಕಾಫಿ ಡೇ ಒಳಗಡೆ ಕರೆದ್ರೆ ಹೆಂಗ್ ಮಾಡೋದು, ಮೊದಲೇ ದುಡ್ಡಿಲ್ಲ ನನ್ನ ಹತ್ರ, ಕಾಫಿ ಕೊಡ್ಸಿದ್ರೆ ಹೆಂಗ್ ಮಾಡೋದು ಒಂದ್ ಯೋಚನೆ ಮಾಡಿದೆ. ಅಯ್ಯೋ ಕೊಡ್ಸಿದ್ರ ಕೊಡ್ಸೋಣ, ಅವಕಾಶ ಸಿಗ್ಬೇಕು, ಕೊಡ್ಸ್ಬಿಡೋರು ಒಳಗಡೆ ಕಳ್ಸಿ ನಾನು ಒಳಗಡೆ ಪಾತ್ರೆ ತೊಳೆದ್ರೆ ಪರವಾಗಿಲ್ಲ ಮಾಡೋಣ ಅಂತ ಫಿಕ್ಸ್ ಆಗ್ಬಿಟ್ಟು ಕರೆದ್ರು ಒಳಗಡೆ. ಬನ್ನಿ rakesh ಕೂತ್ಕೊಳ್ಳಿ. ಹಾ ಸರ್ ಕೂತ್ಕೊಳ್ಳಿ. rakesh ಕಾಫಿ ಏನಾದ್ರು ಕುಡಿತೀರಾ ಸರ್? ಇಲ್ಲ ಸರ್, ಈಗ ಜಸ್ಟ್ ಕುಡ್ಕೊಂಡ್ ಬಂದೆ ಅಂತ ಸುಮ್ಮನೆ ಹೇಳಿದೆ ಸರ್. ಏ ಇಲ್ಲ ಸ್ವಲ್ಪ ಕೊಡಿ ಸರ್. ಇಲ್ಲ ಸರ್ ನೀವೇನ್ ತಗೋತೀರಾ ತಗೊಳ್ಳಿ ಅಂದೆ. ಇಲ್ಲ ನನ್ಗೂ ಏನು ಬೇಡ ಅಂದ್ರು. ಅವಾಗ ಸ್ವಲ್ಪ ಸಮಾಧಾನ ಆಯ್ತು, ಅಯ್ಯಪ್ಪ ಏನೂ ಇಲ್ಲ ಅಲ್ಲಪ್ಪ, ಏನು ಕೇಳಿಲ್ಲಲ್ಲ, ಇಲ್ಲ ದುಡ್ಡೆಲ್ಲಿ ಹಾಕೊಳ್ಳಿ ಸರ್. ಅಲ್ಲಿ 10 ರೂಪಾಯಿ ಕೊಡೋಕೆ ಟೀ ಕೊಡೋಕೆ ದುಡ್ಡಿಲ್ಲ, ಇನ್ ಕಾಫಿ ಡೇ 300-350 ರೂಪಾಯಿ ಎಲ್ಲಿಂದ ಕೊಡ್ಬೇಕು.
ಹಾ.
ಸೊ ಆ ಯೋಚನೆ ಮಾಡಿದಾಗ ಅವರು ನೀರು ಕುಡಿದ್ರು. rakesh ಏನ್ ಹೇಳಿ ಸರ್ ಈ ತರ ಮಾಡ್ಬೇಕಂತಿದೆ. rakesh ಸಿನಿಮಾ ಇಂಡಸ್ಟ್ರಿಯಲ್ಲಿ ನಿಮ್ಗೆ ಬಹಳ ಕಷ್ಟ ಇದೆ, ಇವಾಗ ಯಾವತ್ತೂ ಈ ತರ ಕೆಲಸ ಮಾಡಬೇಡಿ, ಮನೆ ಬಿಟ್ಟು ಬರೋದು ಮಾಡೋದು ಹೋಗಬೇಡಿ, ತಂದೆ ತಾಯಿ ಜೊತೆ ರೀ ಕೆಲಸ ಮಾಡಿ, ಕೆಲಸ ಜೊತೆ ಸಿನಿಮಾ ನೋಡಿ, ನೀವು ಒಂದ್ರ ಮೇಲೆ ಫೋಕಸ್ ಮಾಡ್ಕೋಬೇಡಿ, ನಿಮ್ಗೆ ಅವಕಾಶ ತಾನೆ, ಟ್ರೈ ಮಾಡಿ ಸಿಗುತ್ತೆ ಅಂದಾಗ ಅವರು ನನಗೆ ಒಂದಿಷ್ಟು ಮ್ಯಾನೇಜರ್ ನಂಬರ್ ಕೊಟ್ಟರು ಸರ್. ಮ್ಯಾನೇಜರ್ ನಂಬರ್ ಕೊಟ್ಟಾಗ ನನಗೆ ಫಸ್ಟು ಸೀರಿಯಲ್ ಸರ್, ಇದರಲ್ಲಿ ಯಶೋಧ ಅಂತ ಒಂದು ಸೀರಿಯಲ್ ಮಾಡಿದೆ. ಕಲರ್ಸ್ ಕನ್ನಡ ಮೊದಲು ಈ ಕನ್ನಡ ಇತ್ತು ಸರ್, ಈ ಕನ್ನಡದಲ್ಲಿ ಯಶೋಧ ಅಂತ ಸೀರಿಯಲ್ ಮಾಡಿದೆ.
ಹ್ಮ್ ಹ್ಮ್.
ಆ ಮ್ಯಾನೇಜರ್ ನನಗೆ ಫೋನ್ ಮಾಡಿದ್ರು ಇಮಿಡಿಯೇಟ್ಲಿ. ಅವರು ಆಚೆ ಬಂದ ತಕ್ಷಣ ನಂಬರ್ಗೆ ಫೋನ್ ಮಾಡಿದ್ರೆ, ಸರ್ ಸುಚೇತನ್ ಸರ್ ನಂಬರ್ ಕೊಟ್ಟಿದ್ದಾರೆ, ಹಿಂಗೆಲ್ಲ ಫೋಟೋ ಕಳಿಸಿ, ಫೋಟೋ ಗಿಟೋ ಕಳಿಸಿ ಎಲ್ಲ ಪ್ರೋಸೆಸ್ ಎಲ್ಲ ಓಕೆ ಆಯ್ತು. ಒಂದು 2 ದಿವಸ ಬಿಟ್ಕೊಂಡು ಫೋನ್ ಮಾಡ್ತೀನಿ, ಫೋನ್ ಬಂತು ಸರ್. ಫೋನ್ ಬಂದಾಗ ನಾನು ಅಲ್ಲಿ ನಾನು ರೂಮ್ಗೆ ಹೋದೆ, ನಮ್ಮ ಫ್ರೆಂಡ್ ರೂಮ್ಗೆ. ನಮ್ಮ ಮನೆಯವ್ರು ಫೋನ್ ಮಾಡಿದ್ರು, rakesh ಏನಪ್ಪ ಎಲ್ಲಿದೆ? ಇಲ್ಲ ನಾನು ಹಿಂಗಿದ್ದೀನಿ, ನನ್ನ ಮನೆಗೆ ಬರಲ್ಲ. ನಮ್ಮ ಅಮ್ಮ ಏನ್ ಅನ್ಕೊಂಡಿದ್ದಾರೆ, ನಾನು ಅವತ್ತು ಇನ್ನೊಂದು ಹೇಳೋದು ಮರ್ತೆ ಸರ್. ಅವತ್ತು ಮನೆ ಬಿಟ್ಟು ಹೋಗೋಲ್ಲ, ನಮ್ಗೆ 100 ರೂಪಾಯಿ ಇಸ್ಕೊಂಡಿದ್ದೆ ನಮ್ಮ ಅಮ್ಮನ ಕಡೆಯಿಂದ, 100 ರೂಪಾಯಿ.
ಹಾ.
ನಮ್ಮಮ್ಮ ಅವ್ರು ಏನ್ ಅನ್ಕೊಂಡಿದ್ದಾರೆ, ಎಲ್ಲಿ ಹೋಗ್ತಾನೇನು ಯಪ್ಪ, ಆವಾಗ 50-55 ರೂಪಾಯಿ one day pass, one day pass ಸುತ್ತಾಡ್ಕೊಂಡು ವಾಪಸ್ ಮನೆಗೆ ಬರ್ತಾನೆ. ನಾನು ಬ್ಯಾಗ್ ಬೇರೆ ತಗೊಂಡೋಗಿದ್ದೆ. ನಾನು ನಿಜವಾಗ್ಲೂ ನನ್ನ ಮನೆಗೆ ಹೋಗ್ಲಿಲ್ಲ. ಹೋಗ್ಲಿಲ್ಲ ಅಂದಾಗ ವಾಪಸ್ ಅವ್ನ ರೂಮ್ಗೆ ಹೋದಾಗ ನನಗೆ ಫೋನ್ ಮಾಡಿದೆ, ನಾನು ಬರಲ್ಲ, ನಾನು ಯಾವಾಗ ಟಿವಿಯಲ್ಲಿ ಕಾಣಿಸ್ತೆ ಅವತ್ತೇ ಬರ್ತೀನಿ, ಅಲ್ಲಿವರೆಗೂ ಬರಲ್ಲ ಅಂದೆ ಸರ್ ನಾನು. ಇಲ್ಲ ಹಂಗೆಲ್ಲ ಮಾಡ್ಬೇಡ ಬಾ, ನಾನು ಬರಲ್ಲ ಅಂದ್ಬಿಟ್ಟು ಕಟ್ ಮಾಡಿದೆ ಸರ್ ಫೋನು. ಕಟ್ ಮಾಡಿದಾಗ ಸೀರಿಯಲ್ ಕಡೆಯಿಂದ ಫೋನ್ ಬಂತು, ಯಶೋ ಸೀರಿಯಲಿಂದ. ಸೊ ಈ ಥರ ಫೋಟೋ ಸೆಲೆಕ್ಟ್ ಆಗಿದೆ, ನೀವು ಬನ್ನಿ ಅಂತ. ಸರಿ ಸರ್ ಬರ್ತೀನಿ, ಈಗಲೇ ರೆಡಿ ಇದ್ದೀನಿ ಅಂದರು. ನಂಗೆ ಗೊತ್ತಿಲ್ಲ ಸರ್, ಸೀರಿಯಲ್ ಮಾಡ್ಬೇಕಾದ್ರೆ ಕಾಸ್ಟ್ಯೂಮ್ಗಳೆಲ್ಲ ನಮ್ಮದೇ ಇರಬೇಕು ಅಂತ ನಂಗೆ ಗೊತ್ತೇ ಇರಲಿಲ್ಲ. ನಾನು ಕಾಸ್ಟ್ಯೂಮ್ ಅವರೇ ಕೊಡ್ತಾರೆ ಎಲ್ಲಾರೆ, ನಂಗೆ ಲೊಕೇಶನ್ ಇಲ್ಲೇ ಇದೆ ಅನ್ಕೊಂಡೆ. ಅವ್ರ ಕೈ ಉಡುಪಿ ಬರಕ್ಕೆ ಹೇಳಿದ್ರು, ಟೀ ಕುಡಿಯೋಕೆ 10 ರೂಪಾಯಿ ಇಲ್ಲ, ಇಲ್ಲಿ ಉಡುಪಿಗೆ ಎಲ್ಲಿ ಹೋಗ್ಲಿ ಸರ್? ಅವಾಗ ಒಂದ್ ಕಡೆ ಉಡುಪಿಗೆ ಹೋಗ್ಲಾ ಅಥವಾ ಮನೆಗೆ ಹೋಗ್ಲಾ ಕನ್ಫ್ಯೂಷನ್. ಯಾಕೆ ಉಡುಪಿಗೆ ಹೋಗ್ಬೇಕಂದ್ರೆ ದುಡ್ಡು ಬೇಕು, ಆ ಕಡೆ ಸೂಟು ಅವ್ರು ಹೇಳಿದ್ದು ಸೂಟು ಬೂಟು ಪ್ಯಾಂಟ್ ಎಲ್ಲ ಬೇಕು ಅಂತ, ಅದು ಅವ್ರು ಕೊಡಲ್ಲ ಅಂದ್ರು. ನಾನು ಫೋನ್ ಮಾಡೋ ಕೇಳಿದೆ ಸರ್, ಏನಾದ್ರು ನನಗೆ ಕಾಸ್ಟ್ಯೂಮ್ ನೀವೇ ಕೊಡ್ತೀರಾ ಅಥವಾ ಹೇಗೆ? ಇಲ್ಲ ಇಲ್ಲ, ಕಾಸ್ಟ್ಯೂಮ್ ನೀವೇ ತೊಗೊಂಬರ್ಬೇಕಾಗತ್ತೆ, ಇಲ್ಲಾಂದ್ರೆ ಆಗಲ್ವಾ? ಆಗಲ್ಲ. ಸರಿ ಸರ್, ಹಂಗಂದ್ರೆ ಬರಲ್ಲ ಅಂತ ಹೇಳಿದೆ ಅವ್ರಿಗೆ. ಹೇಳಿದಾಗ ಸರಿ ಓಕೆ rakesh ಅಂದ್ರು. ಆದ್ರೂ ಇನ್ನೊಂದ್ಸತಿ ಬಿಡಕ್ ಮನ್ಸಿಲ್ಲ ಸರ್, ಯಾಕಂದ್ರೆ ಮನೆ ಬಿಟ್ಟು ಬಂದಿದ್ದೀನಿ, ನಾನು ಹೋಗ್ಲೇಬೇಕು, ಹೇಳೇ ಮಾಡಿ ತೋರಿಸ್ಲೇಬೇಕು ಅಂತ. ನನ್ನ ಫ್ರೆಂಡಿಗೆ ಕೇಳಿದೆ, ಒಂದು 3,000 ಸಾಲ ಇದ್ರೆ ಕೊಡು ಅಂದೆ. ಹ್ಞೂ ಕೊಡ್ತೀನಿ ಅಂತಂದ. ಕೊಟ್ಟ ಸರ್. ನಾನು ಇನ್ನೂ ಏನೂ ಪರ್ಚೇಸ್ ಮಾಡಿಲ್ಲ, ಸೀದಾ ಫೋನ್ ಮಾಡಿದೆ, ಸರ್ ಸೂಟ್ ರೆಡಿ ಇದೆ, ಬಸ್ ಟಿಕೆಟ್ ರೆಡಿ ಇದೆ ಸರ್, ಬರ್ತಾ ಇದ್ದೀನಿ ಸರ್, ನಾಳೆ ಬೆಳಿಗ್ಗೆ ಅಲ್ಲಿ ಇರ್ತೀನಿ, ಕನ್ಫರ್ಮ್ rakesh? ಹ್ಞೂ ಸರ್ ಕನ್ಫರ್ಮ್. ಏನಿಲ್ಲ ಸರ್, ಸೀದಾ ಚಾಲರಿ ಕ್ರಾಸಿಂದ ಗಾಂಧಿನಗರಕ್ಕೆ ಬಂದೆ ಸರ್. ಅಲ್ಲಿ ಒಂದು ಬಟ್ಟೆಗಳ ಅಂಗಡಿ ಇದೆ ಸರ್, ಸಂತೋಷ್ ಥಿಯೇಟರ್ ಪಕ್ಕ. ಹೋದೆ ಸರ್, ಸೂಟು 2,000, ಬ್ಲೇಸರ್ ತೊಗೊಂಡೆ, 2,000 ಕೊಟ್ಟೆ. ಮೆಜೆಸ್ಟಿಕ್ಕಿಂದ ಉಡುಪಿಗೆ 700 ರೂಪಾಯಿ ಟಿಕೆಟ್ ಸರ್, 300 ರೂಪಾಯಿ ಮಿಕ್ತು. ಬರೋದು ಯಾವ ರೀತಿನೂ ಲೆಕ್ಕ ಹಾಕಿಲ್ಲ ಸರ್, ಹೆಂಗೋ ಬಂದ್ರಾಯ್ತು 300 ರೂಪಾಯಿ, ಟ್ರೈನು ಬಸ್ಸು ಯಾವ ಲಾರಿ ಹಿಡ್ಕೊಂಡು ಏನೋ ಬಂದ್ರಾಯ್ತು, ಫಸ್ಟ್ ಹೋಗೋಣ. ಹೋದೆ ಸರ್, 2 ದಿವಸ ಶೂಟ್ ಇತ್ತು, ಮುಗಿಸ್ಕೊಂಡು ನೇರವಾಗಿ ಮನೆಗೆ ಬಂದೆ. ಅಲ್ಲೂ ಬರ್ಬೇಕಾದ್ರೆ ದುಡ್ಡಿಲ್ಲ, ಕೇಳಕ್ ಭಯ, ಅವಕಾಶ ಕೊಟ್ಟಿದ್ದು ದುಡ್ಡು, ಹೆಂಗ್ ಕೇಳಿ ನಾನು ಅವ್ರ ಹತ್ರ ದುಡ್ಡು ಅಂತ. ಪ್ರೊಡ್ಯೂಸರ್ ಸರ್ ಅಲ್ಲೇ ಕೂತಿದ್ದಾರೆ. ಸರ್ ನಾನು ಹೋಗ್ಬಿಟ್ಟು ಬರ್ತೀನಿ ಅಂದೆ. ಹ್ಞೂ ಹೋಗಿ ಬನ್ನಿ ಅಂದ್ರು. ದುಡ್ಡು ಕೇಳ್ಬೇಕು, ದುಡ್ಡಿಲ್ಲ ಸರ್, ಹೋಗ್ಬಿಟ್ಟು ಬರ್ತೀನಿ ಅಂದ್ರೆ. ಹ್ಞೂ ಹೋಗಿ ಅಂದ್ರೆ. ಸರ್ ಬರ್ತೀನಿ ಅಂದೆ. ಏ ಹೋಗ ಮರ, ಎಷ್ಟ್ ಸತಿ ಹೇಳ್ತೀಯ ಅಂತಂದ್ರು. ಸರಿ ಸರ್ ಅಂತ ಸುಮ್ಮನೆ ಹೊರಟೆ. ಮ್ಯಾನೇಜರ್ ಕರೆದ್ರು, rakesh ಇಲ್ಲಿ ಬನ್ನಿ, ನಿಮ್ಮವರು ಕೋ ಆರ್ಟಿಸ್ಟ್ ಜೊತೆ ಟಿಕೆಟ್ ಬುಕ್ ಮಾಡಿದ್ದೀನಿ, ಹೋಗಿ ನೀವು, ಬಸ್ ಟಿಕೆಟ್ ಬುಕ್ ಆಗಿದೆ ಅಂದ್ರು. ಅಯ್ಯೋ ಸಮಾಧಾನ ಆಯ್ತು ಸರ್. ಮತ್ತೆ ನಾನು ಇನ್ನೊಂದು ಯೋಚನೆ ಆಯ್ತು, ಬಸ್ ಟಿಕೆಟ್ ಏನೋ ಬುಕ್ ಆಯ್ತು, 300 ರೂಪಾಯಿದ ಊಟ ಇಲ್ಲ, ನಮ್ಗೆ ಹೋಗ ನನ್ನ ಫ್ರೆಂಡಿಗೆ ಸಾಲ ಹೆಂಗೆ ತೀರಿಸ್ಲಿ ಅಂತ ಯೋಚನೆ ಮಾಡಿದೆ. ಅವಾಗ ನಮ್ಮ ಫ್ರೆಂಡ್ ಸಾಲ ತೀರ್ಸೋಕೆ ಯೋಚನೆ ಮಾಡಿದಾಗ ಇವರ ಮ್ಯಾನೇಜರ್ ಏನು ಮಾಡಿದ್ರೆ 7,000 ಕೈಯಲ್ಲಿ ಕೊಟ್ರು ಸರ್, ತೊಗೊಳ್ಳಿ 2 ದಿವಸ ನಿಮ್ಮ ಪೇಮೆಂಟ್ ಅಂತ. ಸೀದಾ 7,000 ಅವನಿಗೆ ಕೊಟ್ಬಿಟ್ಟು ಮನೆಗೆ ಹೋದೆ. ಏನೋ ಇವಾಗ ಬಂದಿದ್ಯಾ ಮನೆಗೆ ನೀನು? ಇವಾಗ ಟಿವಿಯಲ್ಲಿ ಬರ್ತಿದ್ದೀನಿ ಅದಕ್ಕೆ ಬಂದಿದ್ದೀನಿ ನಾನು. ಹಂಗೆ ಇವಾಗ ಟಿವಿಯಲ್ಲಿ ಬರ್ತಿದ್ದೀನಿ ಅದಕ್ಕೆ ಬಂದಿದ್ದೀನಿ, ಹಾ ಇವೆಲ್ಲ ಬೇಡ ಡೌ ಬಾ ಮನೆಗೆ ಅಂದ್ರು. ನಿಜ ನೋಡು ಅಂತಂದೆ. ನಿಜ ಸರ್, ಅವತ್ತು ಸಂಜೆ ಸೀರಿಯಲು 7:30 ಆಗಿತ್ತು ಸರ್. 7:30 ನೋಡಿ ಅಲ್ಲಿ ನನ್ ಜಾಸ್ತಿ ಡೈಲಾಗ್ ಇಲ್ಲ ಸರ್, ಒಂದ್ 2 ಲೈನ್ ಡೈಲಾಗ್ ಇತ್ತು. ನೋಡಿದ್ರು, ನೋಡಿದ್ಮೇಲೆ ನಾನು ಮನೆ ಒಳಗಡೆ ಹೋಗಿದ್ದೀನಿ ಸರ್. ಅವಾಗ ನಮ್ಮ ಮನೇಲಿ ನಮ್ಮ ಅಮ್ಮಂಗೆ ಧೈರ್ಯ ಬಂದಿದ್ದು, ಓ ನನ್ನ ಮಗ ಏನೋ ಮಾಡ್ತಾನೆ. ಸೊ ಅಲ್ಲಿಂದ ನಮ್ಮ ಅಮ್ಮ ಸಪೋರ್ಟ್ ಮಾಡೋಕೆ ಶುರು ಮಾಡಿದೆ ಸರ್. ಅಲ್ಲಿಂದ ನನ್ನ ಜರ್ನಿ ಶುರು ಆಯ್ತು. ಅದಾದ್ಮೇಲೆ ಆಕ್ಟಿಂಗ್ ನಂಗೆ ಅನ್ನಿಸ್ತು, ಇಷ್ಟಿದ್ರೆ ಸಾಲಲ್ಲ, ಇನ್ನೂ ನಾನು ಕಲಿಬೇಕು. ಸ್ಟೇಜ್ ಫಿಯರ್ ಇತ್ತು ಸರ್, ಆಕ್ಟಿಂಗ್ ಅಂದ್ರೆ ಗೊತ್ತಿಲ್ಲ, ಅದರಲ್ಲಿ ನವರಸಗಳು ಗೊತ್ತಿಲ್ಲ ನನಗೆ, ಇನ್ನೂ ಕಲಿಬೇಕು ಅನ್ನಿಸ್ತದೆ. ಅವಾಗ ದೊರೆ ಭಗವಂತ್ ಸರ್ ಇನ್ಸ್ಟಿಟ್ಯೂಟಲ್ಲಿ ಹೋಗಿ ಜಾಯ್ನ್ ಆಗಿ ಅವರೇ ನಮ್ಮ ಗುರುಗಳು ಸರ್. ಅಲ್ಲಿಂದ ನನ್ನ ಜರ್ನಿ ಸ್ಟಾರ್ಟ್ ಆಯ್ತು ಸರ್. ಸೊ ಆ್ಯಕ್ಟಿಂಗ್ ಕ್ಲಾಸ್ ಮುಗಿಸ್ಕೊಂಡೆ, ಮತ್ತು ಡ್ರಾಮಾ ಶೋಸ್ ಮಾಡಿದೆ ಸರ್. ಅದಾದಮೇಲೆ ರಿಯಾಲಿಟಿ ಶೋಸು, ಮತ್ತೆ ಸೀರಿಯಲ್ಲು. ಅದಿಷ್ಟಾದ್ಮೇಲೆ ಮತ್ತೆ ಸ್ಟ್ರಗಲಿಂಗ್ ಲೈಫ್ ಸ್ಟಾರ್ಟ್ ಆಯ್ತು ಸರ್. ವಾಪಸ್ ಕೆಳಗಡೆ ಬಂದೆ ಜೂನಿಯರ್ ಆರ್ಟಿಸ್ಟಿಂದ, ಮತ್ತೆ ಜೂನಿಯರ್ ಆರ್ಟಿಸ್ಟಿಂದ ಸ್ಟಾರ್ಟ್ ಮಾಡಿ ಮಾಡಿ ಕ್ಯಾರೆಕ್ಟರ್ ಮಾಡಿಕೊಂಡು, ಸೊ ಇವತ್ತು 2 ಸಿನಿಮಾ ಜನಗಳ ಆಶೀರ್ವಾದದಿಂದ, ಅವರೊಂದು ಕೊಟ್ಟ ಭಿಕ್ಷೆಯಿಂದ ಇವತ್ತು ನಾನು ಹೀರೋ ಆಗಿದ್ದೀನಿ ಸರ್ ಅಷ್ಟೇ.
ಒಳ್ಳೇದಾಗ್ಲಿ. ರೋಚಕವಾದಂತ ಒಂದು ಕಥೆ rakesh ಅವ್ರದ್ದು. ಎಲ್ಲೂ ಇಂಟರಪ್ಟ್ ಮಾಡಬಾರ್ದು ಅನ್ನೋ ಉದ್ದೇಶದಿಂದ ಸುಮ್ಮನೆ ಕೂತಿದೆ, ಯಾಕಂತಂದ್ರೆ ಆ ಒಂದು ಅನುಭವ ಅನುಭವಿಸಿದವ್ರಿಗೆ ಅಷ್ಟೇ ಗೊತ್ತಿರುತ್ತೆ ಆ ಕಷ್ಟ ನಷ್ಟಗಳೆಲ್ಲ.
ಎಸ್ ಸರ್, ಹಾಂ ಸರ್,
ಸೊ ಸಾಕಷ್ಟು ಕಷ್ಟ ಬಿದ್ದಿದ್ರಿ, ಒಳ್ಳೇದಾಗ್ಲಿ ನಿಮ್ಗೆ.
thank you sir.
So ಧೀರ ಸಾಮ್ರಾಟ್ ಅಂತಂದ್ರೆ ಈಗ ಸಾಮಾನ್ಯವಾಗಿ ನಾನೇ ಆಗ್ಲಿ ಮತ್ತೊಬ್ಬರೇ ಆಗ್ಲಿ ಒಂದು ಥಿಯೇಟರ್ ಹೋಗ್ಬೇಕು, ಸಿನಿಮಾ ನೋಡ್ಬೇಕು ಅಂದ್ರೆ ಈ ಸಿನಿಮಾ ಯಾಕೆ ನೋಡ್ಬೇಕು ಅನ್ನೋ ಪ್ರಶ್ನೆ ಹುಟ್ಟೋದಂತೂ ಸಹಜ. ಅದೆಲ್ಲ ಹೊಸಬ್ರೇ ಇರೋದ್ರಿಂದ ಕಲಾವಿದರುಗಳು ಹೊಸ, ಅಂದ್ರೆ ಸೀನಿಯರ್ ಆರ್ಟಿಸ್ಟ್ಗಳು ತುಂಬಾ ಜನ ಇದ್ದಾರೆ.
ಹೌದು ಸರ್.
ಸ್ಕ್ರೀನ್ ಪೋಸ್ಟ್ಗಳೆಲ್ಲ ಅಲ್ಲಿ ಇಲ್ಲಿ ಸಿನಿಮಾ ಥಿಯೇಟರ್ನಲ್ಲಿ ಇವರೆಲ್ಲ ಕಾಣಿಸೋದಿಲ್ಲ, ಹೀರೋ ಹೀರೋಯಿನ್ ಮತ್ತೊಬ್ರು ಅಂತ ಆಗ್ತಾರೆ. ಈ ಹೊಸಬ್ರು ಸಿನಿಮಾನ ನೋಡ್ಬೇಕು ಅಂದಾಗ ಯಾವ ರೀತಿ ನಿಮ್ಮನ್ನ ನೀವು ತೋರ್ಸ್ಕೋಬೇಕು ಅಂತಿದ್ದೀರಿ, ಅಥವಾ ಜನ ಬರ್ತಾರೆ ಅನ್ನೋದೊಂದು ಕಾನ್ಫಿಡೆನ್ಸ್ ಯಾವ ರೀತಿ ಇದೆ ನಿಮ್ಮ ಈ ಧೀರ ಸಾಮ್ರಾಟ್?
ಸರ್ ಸರ್ ಖಂಡಿತ ಸರ್. ಸರ್ ಫಸ್ಟು ಸಿನಿಮಾಗೆ ಇನ್ವಿಟೇಷನ್ ಸರ್ ಸಾಂಗು ಮತ್ತು ಟ್ರೈಲರ್ ಸರ್. ಖಂಡಿತ ಸಾಂಗ್ ಇಷ್ಟ ಆದಾಗ ಜನ ಅದನ್ನು ತಗೊಂಡೇ ತಗೋತಾರೆ ಸರ್. ಟ್ರೈಲರ್ ಇಷ್ಟ ಆದಾಗ ಜನ ಅದನ್ನು ತಗೊಂಡೇ ತಗೋತಾರೆ. ಸೊ ಜನ ನಮ್ಮನ್ನ ಅಕ್ಸೆಪ್ಟ್ ಮಾಡೋದಕ್ಕೆ ಒಂದು ರೀಸನ್ ಸರ್ ನಮ್ಮ ಸಾಂಗು. ಸೊ ಏನ್ ಚಂದ ಕಾಣಿಸ್ತಾಳೆ ನಮ್ಮ ಹುಡುಗಿ ಸರ್. ಸೊ ಸುಮಾರು ಮಿಲಿಯನ್ ವ್ಯೂಸ್ ಆಗಿದೆ ಸರ್. ಸೊ ಈ ಸಾಂಗ್ಗೆ ಕ್ರೆಡಿಟು ನಾನು ನಮ್ಮ ಡೈರೆಕ್ಟರ್ ಸರ್ ಮತ್ತೆ producer sir, specially Chetan Kumar sir ಅವರು ಲಿರಿಕ್ಸ್ ಬರೆದಿದ್ದಾರೆ ಸರ್, ಮತ್ತೆ ಮುರಳಿ ಮಾಸ್ಟರ್ ಅವರು ಕೊರಿಯೋಗ್ರಫಿ ಮಾಡಿದ್ದಾರೆ. ಸೊ ಇವ್ರಿಗೆಲ್ಲ ನಾನು thanks ಹೇಳಕ್ ಇಷ್ಟಪಡ್ತೀನಿ ಸರ್. ಒಬ್ಬ ಹೊಸ ಹೀರೋನ ಜನ ಈ ಮಟ್ಟಿಗೆ ತಗೊಂಡೋಗಿದಾರಲ್ಲ ಸರ್. ಸೊ ಸಹಜವಾಗಿ ಅಷ್ಟು ಈಸಿಯಾಗಿ ಸರ್ ಸಾಂಗ್ಗಳು ಹಿಟ್ ಆಗಲ್ಲ. ಮತ್ತೆ ಸಾಂಗ್ಗಳು ಒಬ್ರು ಹೊಸ ಹೀರೋಗಳಿಗೆ ಹಳೆಯೊಬ್ರು ಸಾಂಗ್ ಬರ್ಕೊಡೋದಂದ್ರೆ ಸರ್ ಒಂದು ಅದು ನಮ್ಗೊಂದು ಖುಷಿ ವಿಚಾರನೇ ಸರ್ ಅದು. ಸೊ ಒಳ್ಳೆ ಸಿನಿಮಾ ಇದೆ ಸರ್, ಒಳ್ಳೆ ಕಂಟೆಂಟ್ ಇದೆ, ಹಾರರ್ ಇದೆ, ಹಾರರ್ ಇದೆ ಅಂತಲ್ಲ, ಹಾರರ್ ಅನ್ಸುತ್ತೆ ನೋಡೋರಿಗೆ, ಮತ್ತೆ ಸಸ್ಪೆನ್ಸ್ ಥ್ರಿಲ್ಲರ್ ಇದೆ ಸರ್, ಇದರಲ್ಲಿ ಲವ್ ಟ್ರ್ಯಾಕ್ ಇದೆ, ಮಾಟ ಮಂತ್ರ ಇದೆ. ಸೊ ಜನ ಇನ್ನೇನ್ ಸಿನಿಮಾ ನೋಡುವಾಗ ಓ ಇದು ಇದರಿಂದನೇ ಆಯ್ತು, ಮಾಟ ಮಂತ್ರದಿಂದ ಆಯ್ತು ಅಂದಾಗ ಒಂದು ಕನ್ಫ್ಯೂಷನ್, ಇದರಿಂದಲ್ಲ ಅದರಿಂದ ಆಯ್ತು ಅಂತ ಜನ ಮೆಂಟಲಿ ಫಿಕ್ಸ್ ಆಗ್ತಾ ಇರ್ತಾರೆ, ಈ ಇದರಿಂದ ಇದರಿಂದ ಆಗ್ತದೆ ಅಂತ. ಸೊ ಅಲ್ಲೇ ಲಾಸ್ಟ್ ಅಲ್ಲಿ ಸಿಗುತ್ತೆ ಸಿನಿಮಾ ಏನು ಅನ್ನೋದನ್ನ ಸರ್. ಸೊ 100% ಸಿನಿಮಾ ಇಷ್ಟ ಆಗುತ್ತೆ ಸರ್ ಜನರಿಗೆ.
ಓಕೆ, ಈ ಸಿನಿಮಾದಲ್ಲಿ ಧೀರ ಸಾಮ್ರಾಟ್ನಲ್ಲಿ ಹೈಲೈಟ್ಸ್ ಅನ್ನೋದಂತೂ ನೀವು ಹೇಳ್ಬಿಟ್ರಿ, ನಾನು ಕೇಳೋ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಏನೇನ್ ಸಿಗ್ಬೋದು ಅನ್ನೋದೆಲ್ಲ ಹೇಳ್ಬಿಟ್ರಿ. rakesh ಗೆ ಈ ಒಂದು ಧೀರ ಸಾಮ್ರಾಟ್ನಲ್ಲಿ ಈಗ ಪ್ರತಿಯೊಂದು ಸಿನಿಮಾದಲ್ಲೂ ಹೊಸ ಪ್ರತಿಭೆಗಳಿಗೆ ವಾವ್ ಫ್ಯಾಕ್ಟರ್ಸ್ ಇರುತ್ತೆ, ಹೈಲೈಟ್ಸ್ ಅನ್ನೋದಿರುತ್ತೆ. ಒಂದು ಹೈಲೈಟ್ ಏನಪ್ಪಾ ಅಂತಂದ್ರೆ ನೀವೇ ಹೇಳಿದಾಗೆ song. Rakesh love marriage, arrange marriage?
Arrange marriage sir.
Arrange marriage.
ಹಾಂ ಸರ್,
Arrange marriage ಆಗೋದಕ್ಕಿಂತ ಮುಂಚೆ ಕಾಲೇಜು ಸ್ಕೂಲು ಅನ್ನೋದೆಲ್ಲ ಇದ್ದೇ ಇರುತ್ತೆ ಸಾಮಾನ್ಯವಾಗಿ.
ಹೌದು ಸರ್.
ಎಷ್ಟು ಜನಕ್ಕೆ ನೀವು ಈ ಸಾಂಗ್, ಈ ತರ ಸಾಂಗ್ಗಳು ಆಡ್ಕೊಂಡು ಹಿಂದೆ ಓಡಿದಿದೆ? ಇವ್ರ ವೈಫ್ ಏನಾದ್ರು ನೋಡ್ತಾ ಇದ್ರೆ ಕ್ಷಮಿಸಿ, ಒಂದು ಜೋವಿಯಲ್ ಆಗಿ ಮಾಡ್ಬೇಕು ಅಂತ ಕೇಳ್ತಾ ಇದ್ದೀನಿ.
ಇಲ್ಲ ಸರ್, ಅವಳಿಗೆ ಗೊತ್ತಿರುವಂತದ್ದೇ. ಫಸ್ಟ್ ಆಫ್ ಆಲ್ ನಾನು ಸರ್, ನಾನು ಡಿಪ್ಲೊಮಾವರೆಗೂ ಓದಿದ್ದು. ಸೊ ಡಿಪ್ಲೊಮಾವರೆಗೂ ನಾನು ಬಾಯ್ಸ್ ಕಾಲೇಜಲ್ಲೇ ಓದಿದ್ದು ಸರ್. ಸೊ ನಮ್ಗಿಲ್ಲ
ನಂದು ಅದೇ ಅದೇ ಕಾಲೇಜ್ ಡಿಪ್ಲೊಮಾ
ಹಾಗಾದ್ರೆ ನಾವು ನೀವು ಒಂದೇ ಕ್ಯಾಟಗರಿ ಸರ್ ಆಗಿದ್ರೆ.
ಕಾಲೇಜ್ ಅನ್ನೋದು ಬರೀ ಹುಡುಗರ ಹುಡುಗರು, ಬೆಳಗ್ಗೆ ಇದ್ರೆ ಅದೇ ಮೂತಿ ನೋಡ್ಬೇಕು, ಇದೇ ಮೂತಿ ನೋಡ್ಬೇಕು.
ಏನೋ ಅಪರೂಪಕ್ಕೆ ಕಾಲೇಜ್ ಎದುರುಗಡೆಯಿಂದ ಹೋಗ್ತಾ ಇರ್ಬೇಕು, ಯಾವ್ದಾದ್ರು ಒಂದು ಹುಡುಗಿ ನೋಡಿದ್ರೆ ಓಕೆ ಹಿಂಗೆ ಸುಮ್ನೆ ಹಿಂಗ್ ನೋಡ್ಬಿಟ್ಟು ಹಿಂಗ್ ಹೋಗ್ತಿದ್ವಿ ಅಷ್ಟೇ.
ಬಸ್ ಸ್ಟ್ಯಾಂಡ್ ಅಲ್ಲಿ.
ಓ, ನಮ್ ಕಾಲೇಜ್ ಹುಡುಗಿನೇ ಫೀಲ್ ಮಾಡ್ಕೋತಿದ್ವಿ. ನಮ್ ಕಾಲೇಜಲ್ಲಿ ಹುಡುಗಿ ಇರ್ತಿರ್ಲಿಲ್ಲ ಸರ್, ಅಷ್ಟೇ, ಇನ್ನೇನಿಲ್ಲ.
ಸೊ ಎಷ್ಟು ಎಂಜಾಯ್ ಮಾಡಿದ್ರೆ? ಸಾಂಗ್ ಅಂತೂ ತುಂಬಾ ಅದ್ಭುತವಾಗಿ ಕಾಣಿಸುತ್ತೆ ಸ್ಕ್ರೀನ್ ಅಲ್ಲಿ.
ಹೌದು ಸರ್.
ನೀವು ತುಂಬಾ ಒಳ್ಳೆ ಒಳ್ಳೆ ಡ್ಯಾನ್ಸರ್ ಆಗಿ ಕಾಣಿಸ್ತಾ ಇದ್ದೀರಾ ಅದ್ರಲ್ಲಿ. ಎಷ್ಟು ಶ್ರಮ ಆಯ್ತು ಆ ಸಿನಿಮಾ, ಆ ಸಾಂಗ್ ನ ಮಾಡ್ಬೇಕಾದ್ರೆ ಅಂತ?
ಸರ್, ಶ್ರಮ ಅನ್ನೋಕ್ಕಿಂತ ಸರ್ ತುಂಬಾ ಇಷ್ಟಪಟ್ಟೆ.
ಯಾಕೆ ಇನ್ನೊಂದು ಹೇಳ್ಬಿಡ್ತೀನಿ, ಯಾಕಂತಂದ್ರೆ ಇದು ರೆಗ್ಯುಲರ್ ಪ್ಯಾಟರ್ನ್.
ಹೌದು ಸರ್,
ಒಂದು ಹುಡುಗಿಯಿಂದ ಹುಡುಗ ಹೋಗುವಂಥದ್ದು ರೆಗ್ಯುಲರ್ ಪ್ಯಾಟರ್ನ್.
ಹೌದೌದು ಸರ್,
ಆ ಸಾಂಗ್ ಒಂಥರ ಎಷ್ಟು ಪ್ಲಸ್ ಆಗುತ್ತೆ ಅಂದ್ರೆ ನಿಮ್ ಸಿನಿಮಾಗೆ ನಿಮ್ಮ ಕೊಡುಗೆ ತುಂಬಾ ಜಾಸ್ತಿ ಇರುತ್ತೆ ಅಲ್ಲಿ.
ಹೌದು ಸರ್, ಹೌದು. ಇಲ್ಲ, ಈ ಯೂತ್ಸ್ಗಂತೂ 100% ಇಷ್ಟ ಆಗುತ್ತೆ ಸರ್ ಈ ಸಾಂಗು. ಸಾಂಗು ಕಷ್ಟ ಅನ್ನೋಕ್ಕಿಂತ ಇಷ್ಟಪಟ್ಬಿಟ್ಟು ಮಾಡಿದ್ವಿ ಸರ್ ಈ ಸಾಂಗ್ನ. ಮತ್ತೆ ಮುರಳಿ ಮಾಸ್ಟರ್ ಅವ್ರ ಬಗ್ಗೆ ಅಂತೂ ಮಾತಾಡಂಗಿಲ್ಲ ಸರ್. ಅವರು ಚಕ ಚಕ್ ಚಕ ಚಕ್ ಅಲ್ಲೇ ಹೇಳೋರು ಏನಾದ್ರು ಚೇಂಜಸ್ ಇದ್ರೆ. ಸೊ ನಮ್ಗೆ ಈ ಸೆಟ್ ಹಾಕಿ ಅದೆಲ್ಲ ಇಲ್ಲ ಸರ್, ನ್ಯಾಚುರಲ್ ಏನ್ ಬೇಕು. ಸೊ ಮುರಳಿ ಮಾಸ್ಟರ್ ಅವ್ರು ನೀಟಾಗಿ ನಮ್ಗೆ ಸಾಂಗ್ ಕೊರಿಯೋಗ್ರಾಫ್ ಮಾಡ್ಕೊಟ್ರು ಸರ್. ಸೊ ಯಾವುದು ನಂಗೆ ಅನ್ಸಿದ್ದು, ಅಯ್ಯೋ ದೊಡ್ಡ ಮಾಸ್ಟ್ರು ಯಾವ ತರ ನಾನು ಮಾಡ್ಲಿ ಅವ್ರ ಎದುರುಗಡೆ ಆಕ್ಟಿಂಗು, ಸೊ ನಂಗೆ ಬರಲ್ಲ, ಏನು ಬೇಜಾರು ಮಾಡ್ಕೋತಿರಲಿಲ್ಲ ಸರ್. ಖುಷಿ ಹೇಳೋ, rakesh ಹಂಗಲ್ಲ ಹಿಂಗ್ ಮಾಡಿ ಹಿಂಗ್ ಮಾಡಿ, ಜೊತೆಗಿರೋ ಡ್ಯಾನ್ಸರ್ಸ್ ಇದಾರಲ್ಲ ಸರ್, ಬ್ರದರ್ ಬ್ರದರ್ ಕರೆಕ್ಟಾಗಿ ಬರ್ತಾ ಇದೆ ನೋಡಿ, ಅದೇ ಅದೇ ಹಿಂಗೆ ಬರ್ಬೇಕು ಅಂದ್ರೆ ನಮ್ಗೊಂಥರ ಭಯ ಸರ್. ಅಷ್ಟು ದೊಡ್ಡ ದೊಡ್ಡ ಕಲಾವಿದರ ಎದುರುಗಡೆ ನಾವು ಆಕ್ಟಿಂಗ್ ಮಾಡೋದು ಅಂದ್ರೆ ಒಂಥರ ಭಯ ಇರುತ್ತೆ. ಸೊ ಖುಷಿ ಆಗುತ್ತೆ ಸರ್. ಮತ್ತೆ 100% ಯೂತ್ಸ್ಗಂತೂ ಇಷ್ಟ ಆಗುತ್ತೆ ಸರ್ ಈ ಸಾಂಗು. ಇಷ್ಟ ಆಗಿದ್ದ ಕಾರಣ ಇವತ್ತು ಅಷ್ಟೊಂದು ಮಿಲಿಯನ್ಸ್ ವ್ಯೂಸ್ ಆಗಿದೆ ಸರ್, ಖುಷಿ ಆಗುತ್ತೆ ಸರ್.
ಓಕೆ, ಸಿನಿಮಾದಲ್ಲಿ ನಿಮ್ಮದೊಂದು ತಂಡ ಇರುತ್ತೆ, ಅಲ್ಲಿ ನನ್ನ ಸ್ನೇಹಿತ ಕೂಡ ಇದ್ದಾರೆ, ಹರೀಶ್ ಅರಸು.
ಹಾ ಸರ್.
ಸೊ ಆ 4 ಜನದ ಒಂದು ಬೆಟಾಲಿಯನ್ ಏನ್ ತೋರ್ಸಕ್ ಹೊರಟಿದ್ದೀರಿ ಸಿನಿಮಾದಲ್ಲಿ?
ಸರ್ ನಾವು 4 ಜನ, ಸೊ ಟೋಟಲ್ 5 ಜನ ಫ್ರೆಂಡ್ಸ್ ಸರ್ ನಾವು.
ಹ್ಮ್ ಹ್ಮ್
ಸೊ 5 ಜನ ಫ್ರೆಂಡ್ಸು. ನಮ್ದೇನು ಈಗ ಪ್ರತಿಯೊಬ್ಬರು college life school life enjoy ಮಾಡ್ತಾರೆ. ಸೊ ನಾವು 5 ಜನ ಕಾಲೇಜ್ ಲೈಫ್ನ ನಾವು ಎಂಜಾಯ್ ಮಾಡಿರ್ತೀವಿ. So next in personal life busy ಆಗ್ಕೊಳ್ತಿರ್ತೀವಿ sir. Personal life ಅಂದ್ರೆ ಮದುವೆನೇ ಆಗಿರುತ್ತೆ ಅಥವಾ ಜಾಬ್ ಸೇರ್ಕೊಳ್ಳಿರುತ್ತೆ. ಸೊ ಜಾಬ್ ಸೇರ್ಕೊಂಡು ಕೆಲಸ ಮಾಡ್ಬೇಕಾದ್ರೆ ಅಥವಾ ಮದುವೆ ಆದ್ರೆ ಸೊ ನಾವು ಈ ಕಾಲೇಜ್ ಲೈಫ್ನ ಎಂಜಾಯ್ಮೆಂಟ್ ಮಾಡೋಕ್ಕಾಗಲ್ಲ ಸರ್. ಅದಕ್ಕೆ ನೆಕ್ಸ್ಟ್ ಏನಂದ್ರೆ ಈಗ ಮುಗಿಸ್ಕೊಂಡು ಇನ್ನೊಂದ್ ಸ್ವಲ್ಪ ಎಂಜಾಯ್ಮೆಂಟ್ ಮಾಡೋಣ, ಲೈಫಲ್ಲಿ ಏನು ಇನ್ನೂ ಎಂಜಾಯ್ಮೆಂಟ್ ಮಾಡ್ಕೊಂಡು ಆಮೇಲೆ ಪರ್ಸನಲ್ ಲೈಫಿಗೆ ಬಿಸಿ ಆಗೋಣ ಅಂತ ಒಂದು ಯೋಚನೆಯಲ್ಲಿ ಇದ್ದಾಗ ಅಲ್ಲಿ ಆಗೋ ಕೆಲವೊಂದು ಸನ್ನಿವೇಶಗಳು, ಸೊ ಆ ಸನ್ನಿವೇಶಗಳನ್ನ ಫೇಸ್ ಮಾಡ್ಕೊಂಡು ಅಲ್ಲೇ ಅದರಲ್ಲೇ ಬರೋ ಈ ಸಿನಿಮಾ ಸರ್ ನಮ್ದು. ಅಲ್ಲಿ ಮುಗಿಸ್ಕೊಂಡು ನೆಕ್ಸ್ಟ್ ಪರ್ಸನಲ್ ಲೈಫಲ್ಲಿ ಹೋಗ್ತೀವಿ.
ಹ್ಮ್ ಹ್ಮ್
ಆ ಒಂದು ರಿಲೇಶನ್ಶಿಪ್ ಹೆಂಗಿರುತ್ತೆ ನಮ್ದು, ನಮ್ಮ ಫ್ರೆಂಡ್ಶಿಪ್ ಯಾವ ತರ ಇದೆ, ಫ್ರೆಂಡ್ಶಿಪ್ ಸಾಂಗ್ ಇದೆ ಸರ್ ಇದ್ರಲ್ಲೊಂದು. ಸೊ ಯಾವ ತರ ಬಾಂಡಿಂಗ್ ಇದೆ, ಸೊ ಅದನ್ನ ತೋರಿಸ್ಕೊಡು ಸರ್ ಇದ್ರಲ್ಲಿ.
ಓಕೆ, ಧೀರಾ ಸಾಮ್ರಾಟ್ನಲ್ಲಿ rakesh ಅವರು 100% ಕೊಟ್ಟಿದ್ದೀನಿ ಅಂತ ಅನ್ನಿಸ್ತಾ ಇದೆಯಾ?
ಸರ್ ನಾನು 100% ಕೊಟ್ಟಿದ್ದೀನಿ ಅದಕ್ಕಿಂತ ಜನ ಹೇಳ್ಬೇಕು ಸರ್ ಹೇಗೆ ಕೊಟ್ಟಿದ್ದೀನಿ ಅಂತ. ಯಾಕಂದ್ರೆ ನನ್ನ ಪಾತ್ರ ನಾನು ಏನ್ ಮಾಡ್ಬೇಕು ಆ ಪಾತ್ರ ನಾನು ಮಾಡಿದೀನಿ ಸರ್, ಅದು ಜನನ ನಿರ್ಧಾರ ಮಾಡ್ಬೇಕು ಸರ್.
ಓಕೆ, ಸಿನಿ ಪಯಣ ಇನ್ನು ಮುಂದುವರಿಸ್ತೀರಾ?
ಖಂಡಿತ ಸರ್.
ಓಕೆ, ಒಳ್ಳೇದಾಗ್ಲಿ ನಿಮ್ಗೆ. ಸೊ ನೀವು ಇವಾಗ ನಿಮ್ಗಾದಂತ ಒಂದು ಅನುಭವದಲ್ಲಿ ಮುಖ್ಯವಾಗಿ ಧೀರಾ ಸಾಮ್ರಾಟ್ ಅನ್ನೋದು ಪವನ್ ಕುಮಾರ್ ಪಚ್ಚಿ ಅವರ ಒಂದು ಕನಸಿನ ಕೂಸು.
Yes sir.
ನಿರ್ದೇಶಕ ಪ್ರೊಡ್ಯೂಸರ್, ನಿರ್ಮಾಪಕ ಎಷ್ಟು ಇಂಪಾರ್ಟೆಂಟ್ ಆಗ್ತಾರೆ ಸಿನಿಮಾಗೆ?
ಸರ್, ಇದರಲ್ಲಿ ಡೈರೆಕ್ಟರ್ ಮತ್ತೆ ಪ್ರೊಡ್ಯೂಸರ್ ಏನಂದ್ರೆ ಜೋಡೆತ್ತುಗಳು ಸರ್. ನಮ್ದು ಈ ಧೀರ ಸಾಮ್ರಾಟಕ್ಕೆ ಎತ್ತಲ್ಲಿ ಬಂಡಿ ಏನಿದೆ ಸರ್, ಆ ಬಂಡಿ ಮೇಲೆ ನಾವು ಕೂತಿದೀವಿ. ಕಷ್ಟ ಅವ್ರು ಪಡ್ತಿದ್ದಾರೆ, ನಮ್ಮನ್ನ ಆರಾಮಾಗಿ ನೀವು ಕಷ್ಟ ಪಡ್ಬೇಡಿ, ನಾವು ಕರ್ಕೊಂಡು ಹೋಗ್ತೀವಿ ಬನ್ನಿ ಅಂತ ನಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ ಸರ್ ಅವ್ರು. ನಿಜ ಹೇಳ್ಬೇಕು ಅಂದ್ರೆ ಬಟ್ ಸುಮಾರು ತುಂಬಾ ಕಷ್ಟಪಟ್ಟಿದ್ದಾರೆ ಸರ್. ಇವಾಗ ಕೊರೋನಾಕ್ಕಿಂತ ಮುಂಚೆ ಶುರು ಆಗಿದೆ ಸರ್.
ಹ್ಮ್ ಹ್ಮ್
ಯಾಕಂದ್ರೆ ನಾನು ಸಿನಿಮಾ ಪ್ರೀ ಪ್ರೊಡಕ್ಷನ್ ಅಲ್ಲಿ ಇದ್ದಾಗ ನಾನು ಡೈರೆಕ್ಟರ್ ಪ್ರೊಡ್ಯೂಸರ್ ಸರ್ ಜೊತೆ ಹೋಗ್ತಾ ಇದ್ದೆ. ನಾನು ಅವ್ರ ಜೊತೆ ಕೆಲಸ ಹೆಂಗಿದೆ ಏನು ಅಂತ ನೋಡಿದಾಗ ಆ ಪ್ರೊಡ್ಯೂಸರ್ ಪ್ಯಾಷನ್ ಏನಿದೆ ಅಲ್ಲ ಸರ್, ತುಂಬಾ ಇದೆ. ಅವ್ರಿಗೇನಂದ್ರೆ ಉತ್ತರ ಕರ್ನಾಟಕ ಸ್ಪೆಷಲಿ ಸರ್, ಹೈದರಾಬಾದ್ ಕರ್ನಾಟಕ, ಉತ್ತರ ಕರ್ನಾಟಕ ಏನಿದೆ ಸರ್, ಸೊ ಅಲ್ಲಿರೋ ಕಲಾವಿದರು ಬರಬೇಕು, ಬೆಳಿಬೇಕಿನ್ನು, ಸೊ ಅಲ್ಲಿ ಜನ ಮೇಲೆ ಬರಬೇಕು ಅನ್ನೋದು ಸರ್. ಸೊ ಅದ್ರಲ್ಲಿ ನಾನು ಒಬ್ಬ ಸರ್, ನಂದು ಉತ್ತರ ಕನ್ನಡ, ನಂದು ಗುಲ್ಬರ್ಗ ಸರ್. ನನ್ಗೊಂದು ಆಸೆ ಇದೆ, ಕನ್ನಡ ಸಿನಿಮಾ ಇಂಡಸ್ಟ್ರಿ ಅಂದ್ರೆ ಸರ್ ಮೊದಲು ಏನಂದ್ರೆ ಬೆಂಗಳೂರು, ಮೈಸೂರು, ಮಂಡ್ಯ ಈ ಕಡೆ ಜನ ಒಂದ್ ಸ್ವಲ್ಪ ಜಾಸ್ತಿ ಇಂಡಸ್ಟ್ರಿಯಲ್ಲಿ ಇದ್ರು ಸರ್. ನನ್ನ ಆಸೆ ಏನಂದ್ರೆ ಕನ್ನಡ ಸಿನಿಮಾ ಅಂದ್ರೆ ಕರ್ನಾಟಕ ಆಗ್ಬೇಕು ಸರ್. ಮೂಲ ಮೂಲೆಯಲ್ಲೂ ಕಲಾವಿದರು ಇರ್ಬೇಕು, ಮೂಲ ಮೂಲೆಯಲ್ಲೂ ಟೆಕ್ನಿಷಿಯನ್ಸ್ ಇರ್ಬೇಕು, ಮೂಲ ಮೂಲೆಯಲ್ಲೂ ಡ್ಯಾನ್ಸ್ ಕೊರಿಯೋಗ್ರಾಫರ್ಸ್ ಇರ್ಬೇಕು. ಪ್ರತಿಯೊಬ್ರು ಕನ್ನಡ ಇಂಡಸ್ಟ್ರಿ ಅಂತ ಅಂದ ತಕ್ಷಣ ಕರ್ನಾಟಕ ಬಾಯಲ್ಲಿ ಬರ್ಬೇಕು ಸರ್. ಯಾವ ಊರ ಹೆಸರು ಬರೋದಲ್ಲ ಸರ್, ಕರ್ನಾಟಕ. ಆ ಒಂದು ಮಟ್ಟಿಗೆ ಹೋಗ್ಬೇಕನ್ನೋ ಆಸೆ ತುಂಬಾ ಇದೆ ಸರ್ ನಮ್ಗೆ. ಸೊ ನಮ್ ಕಡೆಯಿಂದ ನಾವು ಎಷ್ಟು ಸಹಾಯ ಮಾಡ್ತೀವೋ ಅವ್ರಿಗೆ ಗೊತ್ತಿಲ್ಲ ಸರ್, ಬಟ್ ಎಲ್ಲರೂ ಮುಂದೆ ಅಂತೂ ಬರ್ಬೇಕು ಸರ್, ಅಷ್ಟೇ ಸರ್ ನಂಗೆ. ಬಟ್
ಒಳ್ಳೇದಾಗ್ಲಿ.
ಖಂಡಿತ ಪ್ರೊಡ್ಯೂಸರ್ ಅವ್ರಿಗೆ, ಗುರು ಬಂಡಿ ಸರ್ ಅವ್ರಿಗೆ ತುಂಬಾ ಆಸೆ ಸರ್. ತುಂಬಾ ಕಷ್ಟಪಟ್ಬಿಟ್ಟು ಸಿನಿಮಾ ಮಾಡಿದ್ದಾರೆ. ಈ ಸಿನಿಮಾ ಮಾಡ್ಬೇಕಾದ್ರೆ ತುಂಬಾ ಅಡಚಣೆಗಳು ಬಂದಿದೆ. ಅವ್ರದ್ದು ಏನ್ ಪರ್ಸನಲ್ ಪ್ರಾಬ್ಲಮ್ಸ್ ಇದ್ದು ನನ್ಗೆ ಗೊತ್ತಿದೆ ಸರ್, ನಾನು ನೋಡಿದ್ದೀನಿ. ಮತ್ತೆ ಡೈರೆಕ್ಟರ್ ಕೂಡ ಪಾಪ ಅವರು ತುಂಬಾ ಕಷ್ಟಪಟ್ಬಿಟ್ಟು ಸಿನಿಮಾ ಮಾಡಿದ್ದಾರೆ. ಸಿನಿಮಾಗೋಸ್ಕರ ಎಷ್ಟೋ ಸಲ ನಮಗೂ ಅವ್ರಿಗೂ ಒಂದ್ಸತಿ ಕ್ಲಾಶ್ ಆಗ್ಬಿಟ್ಟಿದೆ. So end of the day ಇವತ್ತು ರಿಸಲ್ಟ್ ಇಲ್ಲಿ ಸಿಗ್ತದೆ ಸರ್. ಅದು ಕ್ಲಾಶ್ ಸಹಜ ಸರ್ ಆಗೋದು, ಅದು ಒಳ್ಳೇದಕ್ಕಾಗತ್ತೆ ಕೆಟ್ಟದಕ್ಕಾಗತ್ತೋ, ಬಟ್ ರಿಸಲ್ಟ್ ಸಿಗೋದಿಲ್ಲ ಸರ್, ಅದು ಮುಖ್ಯ. ಖುಷಿ ಇದೆ ಸರ್. ಇವತ್ತು ಪವನ್ ಸರ್ ಅವರ ಫಸ್ಟ್ ಸಿನಿಮಾ ಇದು. ಬಟ್ ನಾ ಅನ್ಕೊಂಡಿರ್ಲಿಲ್ಲ ಎಷ್ಟು ಬ್ಯೂಟಿಫುಲ್ ಆಗಿ ಟ್ರೈಲರ್ ನನ್ನ ಟ್ರೈಲರ್ ನನಗೆ ಮೊನ್ನೆ ಅಷ್ಟೇ ನೋಡಿ ಸರ್, ನಾನು ನೋಡಿರ್ಲಿಲ್ಲ. ಇಷ್ಟು ಬ್ಯೂಟಿಫುಲ್ ಆಗಿದೆ ಅಂದ್ರೆ ನಿಜವಾಗ್ಲೂ ಒಬ್ಬ ಎಕ್ಸ್ಪೀರಿಯನ್ಸ್ ಅಂತಾರಲ್ಲ ಸರ್, ಎಕ್ಸ್ಪೀರಿಯನ್ಸ್ ಇರೋ ಹೇಗೆ ಒಂದು ಸಿನಿಮಾ ಮಾಡ್ತಾರೋ ಆ ಒಂದು ಕ್ವಾಲಿಟಿನೂ ಕೊಟ್ಟಿದ್ದಾರೆ ಸರ್ ಪವನ್ ಸರ್ ಅವರು. ಮತ್ತೆ ಗುರು ಬಂಡಿ ಸರ್ ಅವರು ಕೂಡ ಅವರು ಆಸೆ ಇದ್ದಂಗೆ ನಮ್ಮ ಭಾಗದ ಜನ, ಉತ್ತರ ಕನ್ನಡ ಜನ ಬೆಳಿಬೇಕನ್ನೋದು ಆಸೆ ಇದೆಯಲ್ಲ ಸರ್, ಖಂಡಿತ ಅವರ ತನ್ವಿ ಪ್ರೊಡಕ್ಷನ್ ಹೌಸ್ ಇಂದ ಇದು ಎರಡನೇ ಸಿನಿಮಾ ಸರ್. ಸುಮಾರು ಸಿನಿಮಾಗಳು ಅವ್ರ ಪ್ರೊಡಕ್ಷನ್ ಇಂದ ಬರಲಿ, ಹಲವಾರು ಕಲಾವಿದರು ಅವ್ರ ಪ್ರೊಡಕ್ಷನ್ ಇಂದ ಇಂಟ್ರೊಡ್ಯೂಸ್ ಆಗ್ಲಿ ಅಂತ ನನಗೆ ಆಸೆ ಪಡ್ತೀನಿ ಸರ್.
ಓಕೆ, ಧೀರ ಸಾಮ್ರಾಟ್ ಬಗ್ಗೆ ವೀಕ್ಷಕರಿಗೆ ಹೇಳೋದಾದ್ರೆ?
ಸರ್, ಧೀರ ಸಾಮ್ರಾಟ್ ಬಗ್ಗೆ ಹೇಳ್ಬೇಕಂದ್ರೆ ಸೊ ಫೆಬ್ರವರಿ ಇದೇ ತಿಂಗಳು 16ನೇ ತಾರೀಕು ನಮ್ಮ ಕನಸಿನ ಸಿನಿಮಾ, ನಮ್ಮ ಕೂಸು, ಸೊ ನಿಮ್ಮ ಮಡ್ಲಿಗೆ ತಂದು ಕೊಡ್ತಾ ಇದೀವಿ. ಸೊ ಅದನ್ನ ನೀವೇ ಬೆಳೆಸ್ಬೇಕು. ಕನ್ನಡದವ್ರು ಸರ್ ಯಾವತ್ತು ಕನ್ನಡಿಗರು ಹೊಸ ಕಲಾವಿದರಿಗೆ, ಹೊಸ ಹೊಸ ನಿರ್ಮಾಪಕರಿಗೆ, ಪ್ರೊಡ್ಯೂಸರ್, ಡೈರೆಕ್ಟರ್ಗೆ ಯಾವತ್ತೂ ಕೈ ಬಿಟ್ಟಿಲ್ಲ ಸರ್. ಅವ್ರು ಯಾವತ್ತೂ ಬೆಳೆಸ್ಕೊಂಡು ಬಂದಿದ್ದಾರೆ. ಸೊ ನಿಮ್ಮ ಪ್ರೀತಿ ಆಶೀರ್ವಾದ ಸದಾ ನಮ್ಮಲ್ಲಿ ಹೀಗೆ ಇರಲಿ ಅಂತ ಕೇಳ್ಕೊಂತೀನಿ. 16ನೇ ತಾರೀಕು ಕನ್ನಡ ಸಿನಿಮಾ ಥಿಯೇಟ್ರಲ್ಲೇ ಬಂದು ನೋಡಿ, ಕನ್ನಡನ ಉಳಿಸಿ, ಕನ್ನಡನ ಬೆಳೆಸಿ. Thank you.
So ಸ್ನೇಹಿತರೆ, ಇಷ್ಟೊತ್ತವರೆಗೂ rakesh ನಮ್ಮ ಧೀರ ಸಾಮ್ರಾಟ್ ಚಿತ್ರದ ನಾಯಕ ನಟ, ಇಷ್ಟೊತ್ತವರೆಗೂ ಅವರೊಟ್ಟಿಗೆ ಒಂದು ಸಿನಿಮಾಗಿನ್ನ ಅವರ ಒಂದು ಜೀವನದ ಕತೆ ಕೇಳಿದ್ರೆ ತುಂಬಿ ಬರುತ್ತೆ. ಒಂದು ತುಂಬಾ ಅದ್ಭುತವಾದಂತ ಒಂದು ಹೊಸ ಪ್ರತಿಭೆ ನಮ್ಮ ಕನ್ನಡ ಇಂಡಸ್ಟ್ರಿ ಬರ್ತಾ ಇದೆ. ನೀವೆಲ್ಲ ಹರಸಿ ಆರೈಸಿ ಅಂತ ಕೇಳ್ಕೊತಾ ಈ ಒಂದು ಸಣ್ಣ ಸಂದರ್ಶನ ಮುಗಿಸ್ತಾ ಇದೀನಿ. ಒಳ್ಳೇದಾಗ್ಲಿ ಸರ್ ನಿಮ್ಗೆ, ಸಾಕಷ್ಟು ಸಿನಿಮಾಗಳು ಮಾಡಿ ಒಳ್ಳೇದಾಗ್ಲಿ sir.
Thank you sir, thank you so much, thank you so much, thank you sir, thank you.
Dheera Samrat, thank you, thank you.